ಏನ್ ತಮಾಷೆ ಮಾಡ್ತಾ ಇದೀಯಾ ಇಲ್ಲಿ? ಏನ್ ಆಟ ಆಡ್ತಾ ಕೂತಿದ್ಯಾ ಇಲ್ಲಿ? ಹಾ, ದೇಶ ಬೆಂಕಿಯ ತುರಿತಾ ಇದೆ, ಬಡ ಜನರು ಒಳ್ಳೆ ಜನರು ಹೊಟ್ಟೆ ಉರಿತಾ ಇದೆ, ಕೆಟ್ಟೋರ್ ಹೊಟ್ಟೆ ಊದ್ತಾ ಇದೆ, ನೀನ್ ಮಜಾ ತಗೊಂಡ್ ಕೂತಿದ್ಯಾ ಇಲ್ಲಿ? ಹಾ, ಎಷ್ಟೊಂದು ಖರ್ಚು ಖರ್ಚು.
ವೀಕ್ಷಕರೇ, ನಾಡಿನಾದ್ಯಂತ ಗಣೇಶ ಹಬ್ಬ ಬಂತು ಅಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಸಡಗರ ಸಂಭ್ರಮ. ಡೊಳ್ಳು ಹೊಟ್ಟೆ ಗಣಪನ ನೋಡಲು ಮಕ್ಕಳು ಮುಗಿಬೀಳ್ತಾರೆ, ಮಹಿಳೆಯರು ಪೂಜಿಸಲು ಮುಂದಾಗ್ತಾರೆ, ಯುವಕರು ಸೌಂಡ್ಗೆ ಹೆಜ್ಜೆ ಹಾಕಲು ಹಾತೊರೆಯುತ್ತಾರೆ. ಆದರೆ ನಮ್ಮ ಪೊಲೀಸರು ಮಾತ್ರ ಹಬ್ಬ ಮುಗಿಯುವವರೆಗೂ ಅದ್ಯಾಕೆ ಈ ಹಬ್ಬ ಬರುತ್ತಾ ಏನೋ ಅಂತ ಮನಸ್ಸಲ್ಲೇ ಹಿಡಿಶಾಪ ಹಾಕ್ಕೊಂಡು ಎಲ್ಲಿ ಏನು ಅನಾಹುತ ಸಂಭವಿಸಿ ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೋ ಅಂತ ಜೀವ ಕೈಲಿಡಿದು ಕೆಲಸ ಮಾಡ್ತಾರೆ. ಅತ್ತ ಆಡಳಿತಾರೂಢ ಕಾಂಗ್ರೆಸ್ನಲ್ಲೂ ಒಂದು ರೀತಿ ಆತಂಕದ ವಾತಾವರಣ. ಇತ್ತ ವಿಪಕ್ಷಗಳ ನಾಯಕರು ಎಲ್ಲಿ ಅನಾಹುತ ಆಗುತ್ತೋ ಅಲ್ಲೋಗಿ ಪರಿಸ್ಥಿತಿಯ ಲಾಭ ಪಡೆಯುವ ತವಕ. ಇದೆಲ್ಲ ಪ್ರತಿ ಬಾರಿ ಇದ್ದಿದ್ದೇ ಬಿಡಿ. ಗಣಪತಿ ವಿಸರ್ಜನೆ ವೇಳೆ ಪ್ರತಿ ವರ್ಷ ಪೊಲೀಸರು ಎಷ್ಟೇ ಮುಂಜಾಗ್ರತೆ ವಹಿಸಿದರೂ ರಾಜ್ಯದ ಯಾವುದಾದ್ರೂ ಮೂಲೆಯಲ್ಲಿ ಅಹಿತಕರ ಘಟನೆಗಳು ನಡೀತಾನೆ ಇರ್ತವೆ. ಈ ಬಾರಿ ಮಂಡ್ಯದಲ್ಲಿ ಅಹಿತಕರ ಘಟನೆ ನಡೆದಿದ್ದು ಸದ್ಯ ದೊಡ್ಡ ಮಟ್ಟದ ಸಾವು ನೋವು ಸಂಭವಿಸಿಲ್ಲ. ಇದರ ನಡುವೆ ಇತ್ತೀಚೆಗೆ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರಿನಲ್ಲಿ ನಡೆದ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ವೇಳೆ ಡಿಜೆಗೆ ಅವಕಾಶ ನೀಡಿಲ್ಲ ಅನ್ನೋ ಕಾರಣಕ್ಕೆ ಮಾಜಿ ಸಚಿವ ಶ್ರೀರಾಮುಲು ಅಲ್ಲಿನ ಡಿವೈಎಸ್ಪಿ ಜೊತೆ ವಾಗ್ವಾದಕ್ಕೆ ಮುಂದಾಗಿ ಅವಾಜ್ ಬಿಟ್ಟಿರುವ ಘಟನೆ ನಡೆದಿದೆ. ಪೊಲೀಸರ ಜೊತೆ ರಾಮುಲು ನಡೆಸಿದ ಟಾಕ್ ವಾರ್ ಹೇಗಿದೆ ನೀವೇ ನೋಡಿ.
ಎರಡು ಡಬ್ಬಿ ಕೊಡು ಅಂತ ಕೇಳ್ತಾ ಎರಡು ಡಬ್ಬಿ ಎಲ್ಲ ಜಗತ್ತೆಲ್ಲ ಕೊಡ್ತಾ ಇದಲ್ಲ ಸರ್.
ಮಾಡಬಾರ್ದಲ್ವಾ? ಆಗಲ್ಲ ಸರ್, ಆ ನಿಷೇಧ ಆದೇಶ ಇರ್ಬೇಕಾದ್ರೆ ನಾನು ಹೆಂಗೆ ಮಾಡ್ಲಿಕ್ಕೆ ಸರ್?
ಅಲ್ಲ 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 ರೀ, ಎಲ್ಲ ಕಡೆ ಜಗತ್ತಲ್ಲಿ ಎಲ್ಲ ಕಡೆ ಕೊಟ್ಟಿಲ್ಲ ನೀವು, ಎಲ್ಲ ಕಡೆ ಕೊಟ್ಟಾರ, ಎಲ್ಲ ಕಡೆ
ನಿಷೇಧ ಆದೇಶ ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳ ಆದೇಶ ಇದೆ ಸರ್.
ಎಲ್ಲ ಕಡೆ ಕೊಟ್ಟಾರಲ್ಲ, ಎಲ್ಲ ಕಡೆ ಕೊಟ್ಟಿದಾರಲ್ಲ.
ಆರ್ಗ್ಯೂ ಮಾಡೋದಿಲ್ಲ ಸರ್, ನನಗೆ ಅದು ಶಕ್ತಿ ಇಲ್ಲ ಸರ್, ತಮ್ಮೊಟ್ಟಿಗೆ ಆರ್ಗ್ಯೂ ಮಾಡಲ್ಲ ಸರ್. ಜಿಲ್ಲಾಧಿಕಾರಿಗಳ ನಿಷೇಧ ಆದೇಶ ಇದೆ ಸರ್.
ಎಲ್ಲಿ ಅಲ್ಲಿ ಎರಡು ಡಬ್ಬಿ ಇದೆ ಇಲ್ಲ ಹೇಳಪ್ಪ.
ಜಿಲ್ಲೆ ಒಳಗೆ ಸರ್. ಎರಡು ಬಾಕ್ಸ್ ನಾವು ಸ್ಪೀಕರ್ ಕೊಡ್ತೀವಿ, ಡಿಜೆ ಬಾಕ್ಸ್ ಇದೆ ಸರ್. ಡಿಜೆ ನಿಷೇಧ ಇರೋದ್ರಿಂದ ಆಗ್ತಾ ಇಲ್ಲ
ಎರಡು ಗಣಪತಿ ಮಹಾಗಣಪತಿಗಳು ಎರಡು ಸರ್ ಇರೋದು, ಎರಡು ಅದ್ರೊಳಗೆ ಎರಡೇ ಇರೋದು ಸರ್.
ಸರ್. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ.
ದಯಮಾಡಿ ನಿಮ್ಗೂ ಅಷ್ಟೇ ಸರ್, ಎಲ್ಲರ ಪರವಾಗಿ ಕೇಳಿ ಸರ್.
ನಿಷೇಧ ಆಜ್ಞೆ ಜಾರಿಯಲ್ಲಿ
ಎರಡೇ ಬಾಕ್ಸ್ ಸರ್ ಇರೋದು, ಎರಡೇ ಬಾಕ್ಸ್, ಎರಡು ಸಾಮೂಹಿಕ ಗಣಪತಿ ಅಂತ ಹೇಳಿ ಸರ್. ನಾವೇನ್ ಎರಡೆರಡು ಹಾಕಿಲ್ಲಲ್ಲ ಸರ್, ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತಾ ಇದೀವಿ. ಸಾಮೂಹಿಕವಾಗಿ ವಿಸರ್ಜನೆ ಸರ್. ನಾವು 9 ಗಂಟೆ ಒಳಗಡೆ ಗ್ರಹಣ ಇದೆ ಸರ್, ನಿಮ್ಗಿಂತ ಅರ್ಜೆಂಟ್ ಆಗಿದ್ದೀವಿ, ನಿಮ್ಗಿಂತ ಅರ್ಜೆಂಟ್ ಬಿಡ್ಬೇಕು ಅಂತಿದೀವಿ ನಾವು ಈ ಸತಿ.
ಎಲ್ಲ ಬ್ಯಾಡ ಬಿಡಪ್ಪ, ಅವ್ರಿಗೆಲ್ಲ ಗೊತ್ತಿರ್ತದೆ, ಅವ್ರಿಗೆಲ್ಲ ಗೊತ್ತಿರ್ತದೆ ಬಿಡಪ್ಪ. ಅವರೆಲ್ಲ ಯಾವ ಊರಾಗೆಲ್ಲ ಅವ್ರಿಗೇನ್ ಗೊತ್ತಿಲ್ಲ, ನಾನು ಎಲ್ಲ ಗೊತ್ತಿರ್ತಾ. ಸುಮ್ನೆ ಏನಪ್ಪ ಹಠ ಮಾಡಿ ಕೊಡಬಾರ್ದು ಅನ್ನೋದು ನಿರ್ಧಾರ ಅಷ್ಟೇ, ಬೇರೆ ಏನಿಲ್ಲ. ಆಯ್ತು, ಅವ್ರು DSP ನಾಳೆ ಸಾಧಿಸ್ಲಲ್ಲ, ನಾಳೆ ನಿನ್ಗೆ ಆ ಶಕ್ತಿ ಇದೆ ಅಂದ್ರೆ ಸಾಧಿಸು. ನಿನ್ಗೆ ಯಾರು ಯಾರು ರಕ್ಷಣೆ ಮಾಡ್ತಾರ ನಾನು ನೋಡ್ತೀನಿ.
ಸರ್. ನಿಮ್ಮ ತಮ್ಮ ಎದುರಿಗೆ ನಾವು ಎಂತ ಸಾಧನೆ ಮಾಡೋದು ಆ ಕಾನೂನು ಇದೆ ಅಂತ ಹೇಳ್ತಾ ಇದ್ದೀವಿ
ಅಲ್ಲ ಅಲ್ಲ ಅಲ್ಲ, ನಾನೇನ್ ಮಾಡ್ಲಿ ಹೇಳಿ ಸರ್? ನಾನು ರಿಕ್ವೆಸ್ಟ್ ಮಾಡ್ತಾರೆ, ಎರಡು ಡಬ್ಬಿ ಇದೆ, ಎರಡು ಡಬ್ಬಿ ಇದೆ, ಎರಡು ಡಬ್ಬಿ ಕೊಡ್ತೀವಿ.
ಸರ್. ಈಗ ತಾವೆಲ್ಲ ತಿಳಿದವರು ಸರ್, ನಿಷೇಧಾಜ್ಞೆ ಜಾರಿಯಲ್ಲಿದೆ ಅಂತ ಹೇಳ್ತಾ ಇದ್ದೀವಿ ಸರ್.
ಅಲ್ಲ,
ಕೇಳಿಸ್ಕೊಂಡ್ರ ಬಳ್ಳಾರಿ ಬುಲ್ಲೋಡು ರಾಮುಲು ಮಾತು. ಡಿವೈಎಸ್ಪಿ ಜಿಲ್ಲಾಧಿಕಾರಿ ಡಿಜೆ ನಿಷೇಧಿಸಿ ಆಜ್ಞೆ ಮಾಡಿದ್ದಾರೆ ಸರ್ ಅಂತ ಮನವಿ ಮಾಡಿದ್ರು. ನೀ ಹಠ ಮಾಡಿ ಅವಕಾಶ ಕೊಡಬಾರ್ದು ಅಂತಿದೀಯಾ, ನಿನಗೆ ಆ ತಾಕತ್ತಿದ್ರೆ ಸಾಧಿಸು, ನಿನ್ನ ಯಾರು ರಕ್ಷಣೆ ಮಾಡ್ತಾರೆ ನಾನು ನೋಡ್ತೀನಿ ಅಂತ ಸಿನಿಮಾದಲ್ಲಿನ ಪರೋಡಿ ಥರ ಆವಾಜ್ ಬಿಟ್ರು. ಮುಂದುವರೆದು ಮತ್ತೇನು ಹೇಳ್ತಾರೆ ಅಂದ್ರೆಗಿನ ನೀವೇ ನೋಡಿ.
ಇದಾವೆ ಸರ್, ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತಿದೀವಿ.
ನೋಡಪ್ಪ, ನಿನ್ನಲ್ಲಿ ಕಾನೂನು ಇದಲ್ಲಪ್ಪ, ನೀನ್ ಏನ್ ಮಾಡ್ಕೊಂತೆ ಮಾಡ್ಕೊಂಬಿಡಪ್ಪ, ಏನ್ ಮಾಡ್ತೆ ಮಾಡ್ಕೊಂಬಿಡಪ್ಪ, ನಾನ್ ಏರ್ತೀನಿ, ನಿನ್ ಶಕ್ತಿ ಇದ್ದು ಮಾಡಪ್ಪ, ನೀನು ನೋಡಿಬಿಡ್ತೀನಿ. ಸುಮ್ನೆ ಯಾಕೆ ಅಷ್ಟು ಬಂದಿಗಲ್ಲ, ನೀನ್ ಏನ್ ಮಾಡ್ಕೊಂತೆ ಮಾಡ್ಕ್ಯಪ್ಪ. ಆಯ್ತಪ್ಪ, ನಾನು ಹೇಳ್ತಾ ಇದ್ದೀನಿ, 2 ಬಾಕ್ಸ್ ಕೊಡಪ್ಪ ಅಂತ ಇದ್ದೀನಿ, ಕೊಡಪ್ಪ. ಇಲ್ಲಪ್ಪ, ನೀನು 3 ಬಾಕ್ಸ್ ಕೊಡಲ್ಲ ಅಂತ ಹೇಳಿದೆ, ನಾವು 3 ಬಾಕ್ಸ್ ಕೇಳ್ತಾ ಇಲ್ಲ, 2 ಬಾಕ್ಸ್ ಕೇಳ್ತಾ ಇಲ್ಲ, ಅದು ಕೂಡ ಕೊಡಲ್ಲ ಅಂತ ಹೇಳಿ ನೀನು ಆಟ ಹಿಡ್ಕೊಂತ ಅಂದ್ರೆ ನಮ್ಮನ್ನ ಹುಚ್ಚರು ಅಂದ್ಕೋತೀನಿ ಅಷ್ಟೇ. ನಾನೇನು ಕೇಳ್ತಾ ಇದ್ದೀನಿ, ಇವಾಗ ಯಾರನ್ನ ತ್ರಾಸ ಆಗಿದ್ದನ್ನ, ಯಾರಿಗಾನ ತೊಂದರೆ ಆಗ್ತಾ ಇದೆ, 2 ಬಾಕ್ಸ್ ಹೇಳಿದ್ದೀನಿ, 2 ಬಾಕ್ಸ್ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ. ಅದು ಕೂಡ ಬೇಡ ಅಂತ ಹೇಳಿದ್ರೆ 3 ಬಾಕ್ಸ್ ಕೊಡಲ್ಲ ಅಂದ್ರೆ ಬೇಡ ಬಿಡ್ರಿ ಅಂತ ಹೇಳಿದ್ವಿ ನಾವು. ಯಾಕೆ ಇಷ್ಟೊಂದು, ಯಾಕೆ ನೀನ್ ಯಾಕೆ ಪರ್ಸನ್ ತಗೊಂತ ಇದ್ದಿ?
ನೀ ಏನು ಮಾಡ್ಕೊಂತೀಯ ಮಾಡ್ಕೊಂಡ್ಬಿಡಪ್ಪ, ನಿನಗೆ ಆ ಶಕ್ತಿ ಇದ್ದರೆ ತಡಿಯಪ್ಪ, ನಾನು ನೋಡಿಬಿಡ್ತೀನಿ ಅನ್ನುವ ರಾಮುಲು ನಮ್ಮನ್ನು ಹುಚ್ಚರು ಅಂದ್ಕೊಂಡಿದೀಯ ಅಂತ ಡಿವೈಎಸ್ಪಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದಿಷ್ಟೆಲ್ಲ ಮುಂದುವರೆದು ಮತ್ತೆ ಡಿವೈಎಸ್ಪಿ ಜೊತೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಅದನ್ನೊಮ್ಮೆ ನೋಡಿಬಿಡಿ.
ಬ್ಯಾನ್ ಆಗಿದೆ ಸರ್.
ಏನು ಅಲ್ಲ ರೀ, ಎಲ್ಲರೂ ಕೊಟ್ಟಂಗ ನಾವು ಕೊಡಂತ ಕೇಳ್ತೇವೆ, ನಿನ್ಗೇನ್ ಬೇರೆ ಕೊಡಂತ ಕೇಳ್ತಾ ಇಲ್ಲ.
ಬ್ಯಾನ್ ಆಗಿದ್ಮೇಲೆ ನಾವು ಆದೇಶ ಹೌದು, ಅದೇ ರೀತಿ ಕೊಟ್ಟಿಲ್ಲ ಸರ್, ಯಾರಿಗೂ ಕೊಟ್ಟಿಲ್ಲ, ಈ ಜಿಲ್ಲೆ ಒಳಗೆ ಕೊಟ್ಟಿಲ್ಲ ಸರ್.
ಎಲ್ಲರೂ ಕೊಡ, ಎಲ್ಲರೂ ಎಲ್ಲ ಪ್ರಪಂಚ ಎಲ್ಲ ನಡೆಸ್ಯಾರ, ಪ್ರಪಂಚ ಎಲ್ಲ ನಡೆಸ, ಚಳ್ಳಕೆರೆದಲ್ಲಿ ನಡೆದಿಲ್ಲ, ಎಲ್ಲ ಕಡೆ ನಡೆದಿಲ್ಲ, ಹಂಗೆ ಕೊಡಂತ ಕೇಳ್ತಾ ಇದ್ರಿ ಯಾಕೆ ಹೇಳಿ?
ಚಳ್ಳಕೆರೆ ಕೊಟ್ಟಿಲ್ಲ ಸರ್.
ಅಲ್ಲ ಅಲ್ಲಿ ಎರಡು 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 ಕೊಟ್ಟಾರಲ್ಲ, ಎರಡು ಕಡೆ ಎಲ್ಲ ಕಡೆ ಕೊಟ್ಟಾರ.
ಸರ್
ಸುಮ್ನೆ ನಾಟಕ ಮಾತುಗಳು ಬೇಡ, ನನ್ ಮಾತು ಕೇಳು. ಸುಮ್ನೆ ಇದನ್ನು ರಪ್ಚರ್ ನೀನು ಎಳ್ಕೊಂಡು ಹೋಗಕ್ ಹೋಗ್ಬೇಡ. ನಾನ್ ಹೇಳ್ತಾ ಇದ್ದೀನಿ, 2 ಬಾಕ್ಸ್ ಕೊಡ್ತೀನಿ ಅಂದ್ರೆ ಕೊಡು ಅಷ್ಟೇ. ಇದು ಪೂರ್ಣ ನಿಂದ ನಡಿಬೇಕಂದ್ರೆ ನಡೆಯಲ್ಲ.
ಇಲ್ಲ ಸರ್, ನಂದು
ಅಲ್ಲ, ನಿಂದ ನಡಿಬೇಕಂದ್ರೆ ನಡೆಯಲ್ಲ ಅಂತ ಹೇಳ್ತೀನಿ ನಾನು.
ಇಲ್ಲ ಸರ್, ಪ್ಲೀಸ್ ಸರ್.
ಮತ್ತೆ ನಾನೆಲ್ಲ ಕೆಲಸ ಬಂದು ಇಲ್ಲೇ ಕೊಡೋನು ನಾನು.
ಇಲ್ಲ ಸರ್, ತಾವು ಹಂಗೆ ತಿಳ್ಕೊಬೇಡಿ ಸರ್.
ಇವಾಗ ನೀನೇ ಹೇಳಿ 2 ಬಾಕ್ಸ್ ಕೊಡ್ತೀನಿ ಕೊಡು.
ಸರ್ ಕೊಡ್ತೀವಿ ಸರ್, ಡಿಜೆ ಬ್ಯಾನ್ ಇದೆ ಸರ್.
ಅಲ್ಲ ಸರ್, ನಾನು 2 ಬಾಕ್ಸ್ ಕೊಡ್ತೀನಿ ಅಂದ್ರೆ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ ನಾನು.
ಸರ್ ಕೊಡ್ತೀವಿ ಸರ್, ಸ್ಪೀಕರ್ ಕೊಡ್ತೀವಿ ಸರ್. ಡಿಜೆ ಕೊಡ್ತೀವಿ ಸರ್, ಡಿಜೆ ಬಾಕ್ಸ್ ಕೊಡಲ್ಲ ಸರ್, ಬೇರೆ ಸ್ಪೀಕರ್ ಕೊಡ್ತೀವಿ.
ಏನ್ ಸ್ಪೀಕರ್ ಕೊಡ್ತೀವಿ?
ಹೌದು ಸರ್,
ಅದು ಸ್ಪೀಕರ್ ಇಲ್ಲದೆ ಇನ್ನೇನ್ ನಿಂತಾವ?
ಅದು ಡಿಜೆ ಬಾಕ್ಸ್ ಸರ್.
ಅಲ್ಲ, ಎಲ್ಲರೂ ನಡೆದು ಮಾಡಿಲ್ಲಪ್ಪ, ಯಾಕೆ ತ್ರಾಸ್ ಮಾಡ್ಕೊಂತ ಇದ್ದೀನಿ? 2 ಬಾಕ್ಸ್ ಕೊಡ್ತೀನಿ ಅಂದ್ರೆ ಇಷ್ಟೊತ್ತು ಹೇಳಿದೆ, ಮತ್ತೆ ಹೊಸರಾಗ ಹೇಳ್ತೀರಿ ಕೊಡಲ್ಲ ಅಂತ ಹೇಳಿ, ಇದೆಂತದ್ದು?
ಸರ್ 2 ಬಾಕ್ಸ್ ಕೊಡ್ತೀವಿ ಸರ್,
ಅಲ್ಲಪ್ಪ, ನಾನು ಅದು 2 ಬಾಕ್ಸ್ ಕೊಡಪ್ಪ ದೇವ್ರು, ನಾನು ಏನ್ ಬೇರೆ ಏನ್ ಕೇಳ್ತಾ ಇಲ್ಲ ನೋಡಿ. ಇಷ್ಟು ಮಂದಿನ ಕಾಸೋದ್ರಿಂದ ಏನಾಗುತ್ತೆ?
ಇಲ್ಲ, ಬ್ಯಾನ್ ಇದೆ.
ನಾನೇನ್ ಹೇಳ್ತೀನಿ, 2 ಬಾಕ್ಸ್ ಕೊಡು ಅಂತ ಕೇಳ್ತೀನಿ, ಕೊಡಪ್ಪ ಅಷ್ಟೇ. ಇಲ್ಲ, ನೀವು ಇಲ್ಲಪ್ಪ, ನಿಮ್ ನಡಿಬೇಕಂದ್ರೆ ಮಾಡಿ ನಡ್ರಿ, ಅದೇನು ತೊಂದ್ರೆ ಇಲ್ಲ. I can face ಎಲ್ಲ ಕ್ಯಾನ್ಸಲ್ ಮಾಡ್ತೀನಿ, ನಾನು ಇಲ್ಲೇ ಕೊಡ್ತೀನಿ. ಆಯ್ತು, ನಿಮ್ಗೆ ಏನ್ ಸಿಗ್ತದೆ ನೀವು ನೋಡ್ಕೊಡ್ರಿ ಅಷ್ಟೇ. ನನ್ನ ನೀವು ಕಾನೂನು ಪ್ರಕಾರ 2 ಬಾಕ್ಸ್ ಕೊಡು ಅಂತಿದ್ರೆ ಕೊಡ್ರಪ್ಪ ಅಂತ ಕೇಳ್ತೀನಿ. ಇಲ್ಲಪ್ಪ ಕೊಡಲ್ಲ ಅಂತ ಹೇಳಿದ್ರೆ ಆಯ್ತಪ್ಪ, ನಿಮ್ಮಿಂದ ನೀವು ಮಾಡ್ಕೊಡ್ರಿ, ನಂದು ನಾನು ಮಾಡ್ಕೊಂತೀನಿ. ಎಷ್ಟೊತ್ತರಲ್ಲ ಕೇಳ್ತೀವಿ?
ಯಾವ ಬಾಕ್ಸ್ ಸರ್? ಇಲ್ಲ ಸರ್, ಸರ್ ಹಂಗ ಆಗಲ್ಲ ಸರ್. ಏನ್ ಸರ್ ಈ ಸಣ್ಣ ಬಾಕ್ಸ್
ರಾಮುಲು ಮಾತು ಒಮ್ಮೆ ಕೇಳಿಸ್ಕೊಂಡ್ಬಿಡ್ರಿ. ಸುಮ್ಮನೆ ನಾಟಕದ ಮಾತುಗಳು ಬೇಡ. ಪೂರ್ಣ ನಿಂದೆ ನಡಿಬೇಕು ಅಂದರೆ ನಡೆಯಲ್ಲ. ನೀನು ಯಾಕೆ ತ್ರಾಸ ತಗೋತೀಯ? ನೀನು ನಡ್ಸೋದಾದ್ರೆ ನಡ್ಸು, ನಾನು ಫೇಸ್ ಮಾಡ್ತೀನಿ ಅಂತ ಪರೋಕ್ಷವಾಗಿ ಧಮಕಿ ಕೂಡ ಹಾಕ್ತಾರೆ. ಇದಾದ ಬಳಿಕ ಸಾರ್ವಜನಿಕವಾಗಿ ಒಂದಷ್ಟು ಮಾತನ್ನು ಕೂಡ ಶ್ರೀರಾಮುಲು ಆಡಿದ್ದಾರೆ. ಅದನ್ನೊಮ್ಮೆ ನೋಡಿ.
ಹಿಂದೂ ಮಹಾಗಣಪತಿಗಳು ಜೊತೆಲಿ ಸಾಕಷ್ಟು ಮಂದಿ ಗಣಪತಿಯ ಭಕ್ತಾದಿಗಳೆಲ್ಲರೂ ಕೂಡ ಇದೊಂದು ಸಂಪ್ರದಾಯ, ಇವತ್ತು ಬಂದಂತ ಸಂಪ್ರದಾಯ ಅಲ್ಲ, ಇದು ಅನಾಥ ಕಾಲದಿಂದ ಬಂದಂತ ಸಂಪ್ರದಾಯ ಪ್ರಕಾರ ಸಾಕಷ್ಟು ಮಂದಿ ವಿನಾಯಕ ಚೌತಿ ದಿನ ವಿನಾಯಕನ ಇಟ್ಟು ಒಂದೇ ದಿನಕ್ಕೆ ವಿಸರ್ಜನೆಯನ್ನು ಮಾಡ್ತಾರ. ಕೆಲವು ಮಂದಿ 3 ದಿನಕ್ಕೆ, 5 ದಿನಕ್ಕೆ, 6 ದಿನಕ್ಕೆ, 12 ದಿನಕ್ಕೆ, ನಮ್ಮ ಚಿತ್ರದುರ್ಗದಲ್ಲಿ 21 ದಿವಸಕ್ಕೆ ವಿಸರ್ಜನೆಯನ್ನು ಮಾಡ್ತಾರ. ಸುಮಾರಾಗಿ ಈ Karnataka ರಾಜ್ಯದಲ್ಲಿ ಹತ್ತತ್ರ ಒಂದು ತಿಂಗಳ ಕಾಲ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಅಂದ್ರೆ ಆಚರಣೆ ಅಂದ ತಕ್ಷಣ ಇಲ್ಲಿ ಒಂದು ಭಾವನಾತ್ಮಕವಾದಂತ ಸಂಬಂಧಗಳಿರುವಂತ ಈ ಹಬ್ಬ. ಇವತ್ತು ಈ ಹಬ್ಬ ಏನಿದೆನೋ, ಒಂದು ಕಡೆ ನಾನು ಕೋರ್ಟ್ ಅನ್ನು ಗೌರವಿಸ್ತೀನಿ, ಜೊತೆಲಿ ಕಾನೂನನ್ನು ಕೂಡ ನಾನು ಗೌರವಿಸ್ತೀನಿ. ಅಂದ್ರೆ ಇವತ್ತು ಕಾನೂನು ಏನ್ ಹೇಳ್ತಾ ಇದೆ, ಕಾನೂನು ಪ್ರಕಾರ ನೋಡಿದಂತ ಟೈಮಲ್ಲಿ ಯಾವುದೇ ವಿಚಾರಗಳನ್ನು ಜನರಿಗೆ ತೊಂದರೆ ಆಗ್ಲಾರ್ದಂತೆ, ರೈಟ್ ವಯಲೇಷನ್ ಆಗ್ಲಾರ್ದಂತೆ, ನೀವು ಬ್ರೇಕ್ ಹಾಕಿದಂತೆ ನೀವು ವಿಸರ್ಜನೆಯನ್ನು ಮಾಡ್ರಿ ಅಂತೇಳಿ ಕಾನೂನು ಹೇಳ್ತಾ ಇದೆ. ನಾವು ಕಾನೂನನ್ನು ಯಾವುದೇ ರೀತಿಯಲ್ಲೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡೋದಾಗ್ಲಿ, ಕಾನೂನನ್ನು ತಿರಸ್ಕಾರ ಮಾಡೋದಾಗ್ಲಿ, ಯಾವುದೇ ರೀತಿಯಲ್ಲೂ ಕೂಡ ನಾವು ಕಾನೂನನ್ನು ಕೈಗೆ ತಗೊಳ್ಳುವಂತ ಕೆಲಸ ಮಾಡ್ತಾ ಇಲ್ಲ. ಒಂದು ನಾವು ಬೆಳಿಗ್ಗೆ ಮಾತಾಡಿದಂತ ಟೈಮಲ್ಲಿ ಇದು ನಮ್ಮ ಮೊಣಕಾಲ್ಮೂರದಲ್ಲಿ ಏನು ಇವತ್ತು ವಿಸರ್ಜನೆ ಮಾಡಂತ ಕಾರ್ಯಕ್ರಮದಲ್ಲಿ ಅನೇಕ ಮಂದಿ ಪಟ್ಟಣ ಪಂಚಾಯತಿ ಸದಸ್ಯರು, ನಮ್ಮ ಊರಿನ ಗೌಡ್ರು, ನಂತರ ನಮ್ಮ ನಗರಸಭೆ ಸದಸ್ಯರು, ನಮ್ಮ ಮಂಜಣ್ಣನವರು, ಅನೇಕ ಮಂದಿ ಸೇರಿ.
ಒಟ್ಟಾರೆ ಈ ಗಣಪತಿ ಹಬ್ಬ ಬಂತಂದ್ರೆ ಆಡಳಿತಾರೂಢ ಪಕ್ಷಗಳಿಗೆ ಪೀಕಲಾಟ, ವಿರೋಧ ಪಕ್ಷಗಳ ನಾಯಕರಿಗೆ ಚೆಲ್ಲಾಟ ಅನ್ನುವಂತಾಗಿದ್ದು, ಪ್ರತಿ ಬಾರಿ ಯಾವುದಾದ್ರೂ ಅಹಿತಕರ ಘಟನೆ ನಡೆದೇ ನಡೆಯುತ್ತೆ. ಸರ್ವ ವಿಘ್ನಗಳ ನಿವಾರಕ ಗಣೇಶನಿಗೆ ಇಷ್ಟೊಂದು ವಿಘ್ನಗಳು ಅಂದರೆ ಗಣೇಶ ನಮ್ಮನ್ನು ಅದು ಹೇಗೆ ರಕ್ಷಣೆ ಮಾಡ್ತಾನೆ ಅನ್ನೋದೇ ಯಕ್ಷ ಪ್ರಶ್ನೆ. ಅದರಲ್ಲೂ ಕೆಲವರಂತೂ ಗಣಪ ನಿನ್ನ ಹಬ್ಬನೂ ಸಾಕು, ನಾವಿಲ್ಲಿ ಕಾಣುವ ಗಲಭೆಗಳು ಸಾಕಣಪ್ಪ ಅಂತ ಇದ್ದಾರೆ.
ಯಾಕೆ ಗಣೇಶ, ನೀನು ಸರ್ವಶಕ್ತ ತಾನೆ? ಯಾಕೆ ಈ ರೀತಿ ಜನಗಳ ಕೈಲಿ ಒಳ್ಳೇದು ಕೆಟ್ಟದ್ದು ಮಾಡಿಸಿ ಪಾಪಿ ಪುಣ್ಯವಂತ ಅಂತ ಹಿಂಗ್ ಮಾಡ್ತೀಯಾ? ಯಾಕೆ ಈ ರೀತಿ ತೊಂದರೆಗಳು ಕೊಡ್ತೀಯಾ? ಕೆಟ್ಟೋಲ್ಲ ಸಾಯಿಸ್ಬಿಡು, ಒಳ್ಳೊಲ್ಲ ಚೆನ್ನಾಗಿಡು. ತಗೋ ತಗೋ, ತಾಕತ್ತಿದೆ ಹೋಗಿ ಸಾಯಿಸ್ಬಿಡು, ಹೋಗು ತಗೋ. ಆಗಲ್ಲ ಆಗಲ್ಲ, ನಿನ್ ಕೈಲಿ ಆಗಲ್ಲ. ಯಾಕೆ ಅಂತ ನನಗೆ ಗೊತ್ತು. ಜನಗಳಿಗೆ ಕಷ್ಟ ಕೊಟ್ರೆ ತಾನೇ ಇಲ್ಲಿ ಹತ್ರ ಬರ್ತಾರೆ, ಪೂಜೆ ಮಾಡ್ತಾರೆ, ಆರತಿ ಬೆಳಗ್ತಾರೆ, ನಿನ್ಗೆ ಹಣ್ಣು ಕಾಯಿ ಇಡ್ತಾರೆ.
ನಿನಗೆ ಲೈಮ್ ಲೈಟ್ ಬೇಕು, ಲೈಮ್ ಲೈಟ್, ಸ್ಟಾರ್ಡಮ್ ಸ್ಟಾರ್ಡಮ್. ನಿನಗೂ ನಮ್ಮ ಪುಡಾರಿಗಳಿಗೂ ವ್ಯತ್ಯಾಸನೇ ಇಲ್ಲ.
Bureau report, Belagere news.